ಎಷ್ಟು ಜನಕ್ಕೆ ಬಿಡಕ್ಕೆ ಹೇಳಿದಾರೆ ಈಗ ಅವರು?
ಈಗ ಮೊನ್ನೆ ಒಂದ್ ದಿವಸ ಹೇಳಿದ್ದು 6 ಜನ ಬಿಡಕ್ಕೆ ಹೇಳಿದ್ದು ಸರ್. ಅವ್ರು ಬಿಹಾರದವ್ರು ಬಂದು ಒಂದ್ ದಿವಸ ಅಲ್ಲಿ ಆರು ಜನ ಬಿಡಕ್ಕೆ ಹೇಳಿದ್ದು ಸರ್. ಈಗ 6 ಜನ ಬೀದಿ ಕುಟುಂಬ ಬರ್ತೈತೆ ಅಂತ ಹುಡುಗರು ಈ ಸಾರಿ ಸ್ಟ್ರೈಕ್ ಮಾಡ್ತಾರೆ.
ಈಗ ಲೋಕಲ್ನಲ್ಲಿ ಎಷ್ಟು ಜನ ಇದ್ದೀರಿ? ಈ ಇಲ್ಲಿ ಕೂತ್ರಿ, ಅಲ್ಲಿ ಒಳ ಕೆಲಸ ಮಾಡ್ರಿ ಒಳಗೆ.
ಇವ್ರು ಒಟ್ರು ಕೆಲಸ
ಇವರಷ್ಟು ಲೋಕಲ್ ಕೆಲಸ ಮಾಡೋರ.
ನೀವು ಒಗ್ಗಟ್ಟಾಗಿರಿ. ಏನು?
ಇವರು ಹೆಣ್ಣು ಮಕ್ಕಳು ಸ್ಟಾರ್ಟಿಂಗ್ ಡೈರಿ ಹುಟ್ಟಿದಾಗಳಿಂದ ಇರೋರು, ಇವರೆಲ್ಲ ತೆಗೆದಾರಂತ ಈಗ.
ಈಗ ಭೂಮಿ ನಮ್ದು ಹೌದಾನೆ? ಅವ್ರು ದುಡ್ಡು ಕೊಟ್ಟು ತಗೋಬಹುದು. ಭೂಮಿ ನಮ್ದು, ನೀರು ನಮ್ದು, ಎಲ್ಲ ಸವಲತ್ತು ನಮ್ದೇ. ನಮ್ ತಗೊಂಡ್ ಅವ್ರ ಹೊರ ರಾಜ್ಯಕ್ಕೆ ಇದು ಮಾಡಕ್ಕೆ ಬಿಡಲ್ಲ. ತಲೆ ಕೆಡಿಸ್ಬೇಡಿನು. ಅವ್ರ ಕಡೆಯಿಂದ ನನಗೆ ಫೋನ್ ಬಂತು. ಶಿಕಾರಿಪುರದಲ್ಲಿ ಬಸವರಾಜ್ ಅಂತ ನಮ್ಮ RSS phone ಮಾಡಿದ್ರು. ಅವರು ಬಸವರಾಜ್ ಇವರು ಕಂಪ್ನಿ ಓನರು ರಾಜ್ ಅಂತಂದು ಪ್ರಯಾಗಲ್ಲಿ ಹೋಗಿದಾರಂತೆ. ಕುಂಭಮೇಳಕ್ಕೆ ಅಲ್ಲಿ ಹೋಗಿದ್ದೀನಿ, ರೇಣುಕಾಚಾರ್ಯ ಇವತ್ತು ಬರ್ತೀವಿ ಅಂದರೆ, ದಯವಿಟ್ಟು ಅವ್ರ ಜೊತೆ ಮಾತಾಡ್ಬೇಕಂತ ಹೇಳಿದಾರಂತೆ. ಏನು ಹೇಳಿದಾರಂತೆ. ನಾನು ಇವರು RSS ಬೈಠಕ್ನಾಗ ಅದಾರೆ ಈಗ, ಹುಬ್ಳಿಯಾಗ ಬೆಳಗಾಂನಾಗ. ಫೋನ್ ಮಾಡಿದ್ರು ಬೆಳಗ್ಗೆ, ನನಗೆ ಮೆಸೇಜ್ ಹಾಕ್ಯಾರೆ, ಟೈಮ್ ಕೇಳಿದಾರೆ. ನಾನು ಹೇಳಿದ್ದೀನಿ ಇವ್ರನ್ನ ಏನೂ ಷರತ್ತಿಲ್ಲ, ನಾವು ಅಧಿಕಾರದಾಗಿದ್ದ ಯಾವ ತೊಂದರೆ ಕೊಟ್ಟಿಲ್ಲ, ಇವ್ರನ್ನ ಒಳಗೆ ಯಥಾ ರೀತಿ ಕೆಲಸ ತಗೋಬೇಕಂತ ಹೇಳಿದ್ದೀನಿ. ಮತ್ತೆ ಬಸವರಾಜ್, ಅದೇ ನಾನು ಹೇಳಿದೆ.
ಹಾ.
ಈಗ ನಮ್ಮ ಪರಿವಾರದವರು ಬಸವರಾಜ್ ಅಂತ ನಾನು ಶಿಕಾರಿಪುರದವ್ರು ಕರೆ ಮಾಡಿದ್ರು.
ಹಾ.
ಅವರು ರಾಜು ಇದು ಏನು ಒನ್ ಆಫ್ the partner
ಹಾ, ಹೌದು.
ಇದಕ್ಕೆ ಹೋಗಿದ್ದಾರೆ. ಎಲ್ಲಿಗೆ? ಪ್ರಯಾಗಾಲಯಕ್ಕೆ.
ಪ್ರಯಾಗಲ್ಲಿದ್ದಾರೆ, ಹೌದು.
ಪ್ರಯಾಗಾಲಯದಲ್ಲಿದ್ದಾರೆ.
ಬಾರ ಇಲ್ಲಿ ಬಂದಾರೆ.
ಅದಕ್ಕೆ ನಾನು ಹೇಳಿದೆ, ಏನು ಕಂಡೀಷನ್ ಇಲ್ಲ, ಇವ್ರು ಮಾತಾಡಿದರೆ ನಮ್ಮ ಏನಿದೆ ಲೋಕಲ್ ಹೆಣ್ಮಕ್ಳು ಗಂಡ್ಮಕ್ಳು 100 ಜನರ ಮೇಲೆ ಇಲ್ಲಿ ಕೆಲಸ ಮಾಡೋರು ಧರಣಿ ಕೂತಿದ್ದಾರೆ.
ಹಾ. ಹೌದು. ಹಾ.
ಇವ್ರನ್ನ ವಾಪಸ್ ಈಗ ನೋಡ್ರಿ, ಇವ್ರ ಕೆಲಸ ಸರಿ ಇಲ್ಲ ಅಂದ್ರೆ ನೋಟಿಸ್ ಕೊಡಬೇಕು. ನೋಟಿಸ್ ಕೊಟ್ಟು ಮತ್ತೊಂದು ಏನು ಮಾಡಲಿ. ಆದ್ರೆ ಈ ರೀತಿ ತೆಗೆಯೋ ತಪ್ಪು ಅಂತ ತಮ್ಮ ಹತ್ರ ಚರ್ಚೆ ಮಾಡಿದಾಗ ತಾವು ಅವ್ರ ಜೊತೆ ಮಾತಾಡಿದೀವಿ ಅಂತ ಹೇಳಿದಿರಿ.
ಹೌದು.
ಅವರು ಬಂದ್ಮೇಲೆ ಒಪ್ಪಿ ಅಂತ ಹೇಳಿದ್ರೆ, ನಾನು ಹೇಳಿದ್ದೆ ನಿಮಗೆ ಈಗ ಕೆಲಸಕ್ಕೆ ತಗೊಳ್ಳಿ, ಅವ್ರು ಬಂದ್ಮೇಲೆ ಕರೆಸಿ ಕೂತು ಮಾತಾಡಿ ಅದೇನ್ ಚರ್ಚೆ ಮಾಡೋಕ್ಕೂ ಮಾಡೋಣ.
ಹೌದು. ಹೌದು.
ಅವ್ರಿಗೆ ಹೇಳಿದೆ ಒಂದು ಕಾಲ್ ಮಾಡಿ.
ಹೌದು. ಅಲ್ಲ, ಈಗ ಅವ್ರು ಹೇಳಿದಾರೆ, ಈಗ ರೇಣುಕಾಚಾರ್ಯ ಅವರು ಇದು ಭರವಸೆ ಮೇಲೇನೆ ಇವ್ರನ್ನೆಲ್ಲ ನಾವು ವಾಪಸ್ ತಗೊಳ್ಳೋದು. ಅವ್ರು ಹೇಳಿದ್ದಾರೆ ಅಂತ ಹೇಳಿದ್ರೆ ಆಯ್ತು. ಯಾಕೆಂತ ಹೇಳಿದ್ರೆ ಅವರು ತುಂಬಾ ಜನಪರ ಇರೋ ವ್ಯಕ್ತಿ ಆಗಿರೋ ಕಾರಣಕ್ಕೆ ನಾವು ನಿಮ್ ಜೊತೆ ಮಾತಾಡ್ತಿದೀವಿ, ಇಲ್ಲಾಂದ್ರೆ ನಾವು ಬೇರೆ ತರ ಹೋಗ್ತಾ ಇದ್ವಿ. ಹಾಗಾಗಿ ಅವರು ರೇಣುಕಾಚಾರ್ಯ ಏನ್ ಹೇಳ್ತಾರೆ ಅದಕ್ಕೆಲ್ಲ ಸಮ್ಮತ ಇದೆ ಅಂತ ಅವ್ರು ಬೆಳಗ್ಗೆ ಫೋನ್ ಮಾಡಿದಾಗ ಹೇಳಿದ್ದಾರೆ.
ಹ್ಞೂ ರೀ.
ಅವರು ಪ್ರಯಾಗಲ್ಲಿದ್ದಾರೆ. ಅವರು ಪ್ರಯಾಗಿಂದ ಬಂದ ತಕ್ಷಣನೇ ನಿಮ್ ಜೊತೆ ಕುತ್ಕೊಂಡು ಮಾತಾಡ್ತಾರೆ. ಈಗ ತಕ್ಷಣ ಅವರು ಕೆಲಸ ರಿನ್ಯೂವಲ್ ಆಗ್ಬೇಕಂತ, ಅದೇನೋ ಅವ್ರದ್ದು ಕಾಂಟ್ರಾಕ್ಟ್. ಆ ರಿನ್ಯೂವಲ್ ಆದ್ಮೇಲೆನೆ ಅವ್ರನ್ನ ಯಾರ್ಯಾರು ಬೇಡ ಅಂತ ಹೇಳಿದ್ರು ಅವ್ರನ್ನೆಲ್ಲ ಒಳಗಡೆ ತಗೊಳಕ್ಕೆ ಆಗತ್ತೆ ಅಂತ ಹೇಳಿದ್ರು ಅವರು.
ಹೌದು.
ಆ ರಿನ್ಯೂವಲ್ ಪ್ರೊಸೆಸ್ ಎಷ್ಟು ದಿನ ಏನು ಅಂತ ಹೇಳಿ ಗೊತ್ತಿಲ್ಲ.
ಅಲ್ಲ, ಈಗ ಹೇಳ್ಬೇಕಲ್ರಿ. ಈಗ ನಾನು ನೋಡ್ರಿ, ಈಗ ಅನಿವಾರ್ಯ ಒಂದು ತಾವು ಹೇಳಿದ ಮೇಲೆ ನಾನು ಬಹಳ ಇದ್ದನು ಸಾಫ್ಟ್ ಆಗಿದ್ದೀನಿ. ಆಯ್ತು, ಮಾತುಕತೆ ಸಿದ್ಧಾಂತದಲ್ಲಿ ಹೇಳಿದ್ದೀನಿ. ಈ ನಮ್ಮರ ಎಣ್ಣೆ ಹೇಳಿದ್ರು ನಾವಂತೂ ಬಿಡಲ್ಲ, ಲಾಕ್ ಮಾಡ್ತೀವಿ. ಒಂದು ಡೇ ಬರೀ ಇವ್ರ ಎಂಪ್ಲಾಯ್ಸ್ ಅಷ್ಟೇ ಅಲ್ಲ, ಇಲ್ಲೆಲ್ಲ ಸರೌಂಡಿಂಗ್ ಎಲ್ಲ ನಮ್ಮ ಹಳ್ಳಿ ಜನ ಗ್ರಾಮಸ್ಥರೆಲ್ಲ ಕರಿತೀವಿ.
ಗ್ರಾಮಸ್ಥರ ಸುತ್ತಮುತ್ತ
ಅವ್ರಿಗೆ ಅದೇ ಹೇಳಿರೋದು, ಅವ್ರಿಗೆ ಅದೇ ಹೇಳಿರೋದು.
ಪಕ್ಷಾತೀತವಾಗಿ ಇಲ್ಲಿ ರಾಜಕಾರಣ ಮಾಡಲ್ಲ ನಾವು.
ಅಲ್ಲಿ ರೇಣುಕಾಚಾರ್ಯ ಒಂದು ಕರೆ ಕೊಟ್ರೆ ಅಲ್ಲಿ ಸುಮಾರು ಸಾವಿರಾರು ಜನ ಒಮ್ಮೆ ಸೇರುವಂತ ವ್ಯಕ್ತಿ. ಸುಮ್ನೆ ಏನು ರಫ್ ಮಾಡ್ಕೊಳಕ್ ಹೋಗ್ಬೇಡಿ, ಒಳ್ಳೆ ರೀತಿಯಲ್ಲಿ ಮಾಡಿ. ನಿಮ್ಗೂ ಏನ್ ಸಹಕಾರ ಬೇಕು ಕೊಡ್ತಾರೆ. ಅಲ್ಲಿ ಅವರಿಂದ ನಿಮ್ಗೆ ಸಹಕಾರ, ನಿಮ್ಮಿಂದ ಅವ್ರಿಗೆ ಸಹಕಾರ ಸಿಗುತ್ತೆ ಅಂತ ಹೇಳಿದಾಗ ಅವ್ರು ಒಪ್ಪಿದ್ದಾರೆ ಅವರೆಲ್ಲ.
ಈಗ ಆಯ್ತು, ಒಪ್ಲಿ. ಒಂದು ಎಷ್ಟು ದಿವಸ ಪೊಲೀಸ್ ಫೋರ್ಸ್ ತಗೊಂತಾರೆ ಇವ್ರು? ಆಯ್ತು, ಅಷ್ಟು ಹೆಣ್ಮಕ್ಳು ಸಣ್ಣ ಸಣ್ಣ ಮಕ್ಳು ಬಂದು ಕೂಡ್ತಾರೆ. ನಾನು ಅವ್ರ ಜೊತೆ ಹಗಲು ರಾತ್ರಿ ಉಪವಾಸ ಸತ್ಯಾಗ್ರಹ ಮಾಡ್ತೀನಿ. ಅದು ಯಾರು ಪೊಲೀಸ್ ಅರೆಸ್ಟ್ ಮಾಡ್ತಾರೆ, ಗೇಟ್ ಬೀಗ ಹಾಕ್ತೀನಿ.
ಇವೆಲ್ಲ ಯಾವ್ದು ಆಗಲ್ಲ ಅಣ್ಣ. ಯಾವ ಒಳ್ಳೆ ರೀತಿಯಲ್ಲಿ ನಾವು ಮಾತುಕತೆ ಮಾಡ್ಕೊಂಡಿಲ್ಲ ಅಂದ್ರೆ.
ಆತ್ರ ಒಂದು ಲಾರಿ ಹೊರಗೆ ಹೋಗ್ಬಿಡಲ್ಲ ಅವರು. ಇಲ್ಲಿ ಎಂಪ್ಲಾಯ್ಸ್ ಅಧಿಕಾರಿ ಯಾರು ಹೊರಗೆ ಬಿಡಲ್ಲ. ಅದು ಎಲ್ಲಿಗೆ ಆಗುತ್ತಾ ಇಲ್ಲ ಅವ್ರಿಗೆ ಹೇಳ್ರಿ. ನಾನು ಇವ್ರ ಮನವೊಲಿಸ್ತೀನಿ. ಆದ್ರೆ ನಾನು ಇವ್ರ ಪರನೇ. ನೀವು ನಮ್ಮ ಸಂಘ ಪರಿವಾರದಲ್ಲಿ ಹೇಳಿದೆ ಅಂದಾಗ ನಿಮ್ಮ ಮಾತಿಗೆ ಗೌರವ ಕೊಡ್ತೀನಿ, ಗೌರವ ಕೊಡ್ತೀನಿ ನಾನು.
ಹೌದು ಹೌದು, ಸರಿ.
ಅವರು ಹೇಗೆ ನೀವು ಮತ್ತೆ ಪುನಃ ಇವ್ರು ವಾಪಸ್ ತಗೋಬೇಕು. ಇವರು ನೋಡ್ರಿ, ಇಲ್ಲಿ ಬೇಕಷ್ಟು ತಪ್ಪುಗಳಿದಾವೆ.
ಹಾ
ಏನು ಈ ಕಾನೂನು ಪ್ರಕಾರ ಇಲ್ಲಿ ಏನಿರ್ಬೇಕು
ಅಗ್ರಿಮೆಂಟ್ ಆಗ್ಬೇಕದು.
ನೀರು ಬಿಡಂಗಿಲ್ಲ.
ಆತ್ರ ಅದು ಯಾವುದು ಇಲ್ಲ.
ಶೌಚಾಲಯ,
ಅವರು ಬಹಳ ತಪ್ಪದವೆ. ಕಂಪ್ನಿ ಕಡೆಯಿಂದ ಬಹಳ ತಪ್ಪಂದ್ರೆ ಬಹಳ ತಪ್ಪದವೆ.
ಹಾ
ಮೂಲಭೂತ ಸೌಕರ್ಯ ಇಲ್ಲ.
ಅಂದ್ರೆ ಯಾವ ಮೂಲಭೂತ ಸೌಲಭ್ಯ ಬೇಸಿಕ್ ಇದ್ದಿಲ್ಲ.
ಹೌದು.
ಆ ರೀತಿ ಇರೋದ್ರಿಂದ ನಾವು ಅನಿವಾರ್ಯ
ಕ್ಯಾಂಟೀನ್ ವ್ಯವಸ್ಥೆ ಇಲ್ಲ, ಕ್ಯಾಂಟೀನ್ ವ್ಯವಸ್ಥೆ ಇಲ್ಲ ಊಟದ್ದು.
ಈಗ ನೋಡ್ರಿ.
ನೀವು ನೋಡ್ತಿದ್ದೀರಾ ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.